ಆನೇಕಲ್ ವಿಧಾನಸಭಾ ಕ್ಷೇತ್ರ 177 ಕೋಡ್ ನಂಬರ್ ಏನು LAC 177 Anekal ಅಂತ ಕರಿತೀವಿ. ಅದು ಬೆಂಗಳೂರು ಗ್ರಾಮಾಂತರ ಪಾರ್ಲಿಮೆಂಟ್ರಿ ಕಾನ್ಸ್ಟಿಟ್ಯೂನ್ಸಿ, ಅಂದರೆ ಬ್ಯಾಂಗ್ಳೂರು ರೂರಲ್ ಕಾನ್ಸ್ಟಿಟ್ಯೂನ್ಸಿ. ಅದಕ್ಕೆ ಚುನಾವಣಾ ಅಧಿಕಾರಿ ಅವರು ನಮ್ಮ ರಾಜೇಂದ್ರ ಪ್ರಸಾದ್ ಸಾಹೇಬರು, ಅವರು ಮಾನ್ಯ ಜಿಲ್ಲಾಧಿಕಾರಿಯಾಗಿರ್ತಾರೆ, ರಾಮನಗರ ಜಿಲ್ಲೆ. ಅವರು ನಮ್ಮ ಚುನಾವಣಾ ಅಧಿಕಾರಿಯಾಗಿರ್ತಾರೆ. ಮತ್ತು ನಮ್ಮ ಜಿಲ್ಲಾ ಚುನಾವಣಾಧಿಕಾರಿಯವರು ಬಂದು ಶ್ರೀ ಮಂಜುನಾಥ್ ಪ್ರಸಾದ್ ಸಾಹೇಬ್ ಅವರು BBMP commissioner ಆಗಿರ್ತಾರೆ. ಈಗ ಚುನಾವಣಾ ಸಾಮಗ್ರಿಗಳು ಮತ್ತು ಬೇರೆ ಇನ್ನಿತರೆ ನಮಗೆ ಮ್ಯಾನ್ ಪವರು ಮೆಟೀರಿಯಲ್ ಎಲ್ಲ ಕೊಡೋದಂಥ ವ್ಯವಸ್ಥೆ ಆಗೋದು ನಮಗೆ BBMP ವತಿಯಿಂದ, ಮತ್ತು EVMs ಕೂಡ BBMP ವತಿಯಿಂದ ಬರುತ್ತೆ. ಬಟ್ ಚುನಾವಣೆ ನಡೆಸೋ ವಿಚಾರ ಬಂದಾಗ ನಮ್ಮ ರಾಜೇಂದ್ರ ಸಾಹೇಬರು ಅವರು ಜಿಲ್ಲಾಧಿಕಾರಿಗಳು ರಾಮನಗರ, ಅವರು ನಮ್ಮ ಚುನಾವಣೆಯನ್ನು ನಡೆಸುವಂಥ ಚುನಾವಣೆ ಅಧಿಕಾರಿ ಅವರಾಗಿರ್ತಾರೆ. ಸೊ ನಾವೀಗೆಲ್ಲ ಪೋಲಿಂಗ್ ಎಲ್ಲ ಆದರೆ 18ನೇ ತಾರೀಕು ನಮ್ಮ ಮತಗಟ್ಟೆಗಳಿಂದ ಮತಯಂತ್ರಗಳನ್ನು ತಗೊಂಡು ಹೋಗಿ ನಾವು ರಾಮನಗರದಲ್ಲಿ ನಾವು ಅದನ್ನು ಡೆಪಾಸಿಟ್ ಮಾಡಿ ಅಲ್ಲಿ ಕೌಂಟಿಂಗ್ ಕೂಡ 23ನೇ ತಾರೀಕು ಮೇ ಅಲ್ಲಿ ಆಗ್ತದೆ. ಸೊ ಮೊದಲನೇದಾಗಿ ನಿಮ್ಗೆ ಆಗಲೇ ಗೊತ್ತಿರೋ ಹಾಗೆ ಚುನಾವಣೆ ಘೋಷಣೆ ಆಗಿರೋದು ಮೇ 10ನೇ ತಾರೀಕು, ಸಾರಿ ಮಾರ್ಚ್ 10ನೇ ತಾರೀಕು. 19 ಮಾರ್ಚ್ ನೋಟಿಫಿಕೇಶನ್ ಆಗ್ತದೆ ಚುನಾವಣಾ ಆಯೋಗದಿಂದ. ಚುನಾವಣೆ 19ನೇ ತಾರೀಕು ನೋಟಿಫಿಕೇಶನ್ ಆದಮೇಲೆ ಮಾರ್ಚ್ 26ನೇ ತಾರೀಕು ಲಾಸ್ಟ್ ಡೇಟ್ ಆಫ್ ನಾಮಿನೇಷನ್ಸ್ ಆಗ್ತದೆ. ಮತ್ತು 27ನೇ ತಾರೀಕು ಮಾರ್ಚು ಇದು ಸ್ಕ್ರೂಟಿನಿ ಆಗುತ್ತೆ. ಮತ್ತು ಮಾರ್ಚ್ 30ನೇ ತಾರೀಕು last date for withdrawal of nominations ಇರ್ತದೆ. ಸೊ ಇದಿಷ್ಟು ನಿಮ್ಗಾಗಲೇ ಈಗ ಚುನಾವಣಾ ಆಯೋಗದವರು ಈಗಾಗಲೇ ಹೇಳಿದ್ದಾರೆ, ಸ್ಪಷ್ಟಪಡಿಸಿದ್ದಾರೆ. ಮತ್ತು 18ನೇ ತಾರೀಕು ನಮ್ಮದು ಮತದಾನ ಆಗುವಂಥ ದಿನ ನಮ್ಮ ಬ್ಯಾಂಗ್ಳೂರು ರೂರಲ್ ಕಾನ್ಸ್ಟಿಟ್ಯೂನ್ಸಿಗೆ. ಸೊ ಇದಿಷ್ಟು ಜನರಲ್ ಟಾಪಿಕ್ಸು. ಈಗ ಮುಖ್ಯವಾಗಿ ವೋಟರ್ ಪಟ್ಟಿ ನಮ್ಮಲ್ಲಾಗಲೇ 16/1/2019ಕ್ಕೆ ಮದರ್ ರೋಲ್ ಅಂತ ಏನು ಹೇಳಿ ಪಬ್ಲಿಷ್ ಆಗಿದೆ ಆಗಲೇ. ಆಮೇಲೆ ಮಾರ್ಚ್ 10ನೇ ತಾರೀಕು ಏನು ಚುನಾವಣೆ ಘೋಷಣೆ ಆಯಿತು, ಘೋಷಣೆ ಆದ ನಂತರ ಅವತ್ತಿನಿಂದ ಈ ಫಾರಂ ನಂಬರ್ 7, 8 ಮತ್ತು 8A ಅಂತ ಏನು ಬರ್ತದೆ, ಫಾರಂ ನಂಬರ್ 7 ಬಂದು ನಮ್ಮ ಡಿಲೀಷನ್ಗೆ ಮತ್ತು 8 ಮತ್ತು 8A ತಿದ್ದುಪಡಿಗೆ ಏನು ಸಂಬಂಧಪಟ್ಟಿದ್ದು ಅದನ್ನು ನಾವು ಮಾರ್ಚ್ 10ನೇ ತಾರೀಕಿನ ಇಂದ ಚುನಾವಣೆ ಘೋಷಣೆ ಆಗಿರೋ ಕಾರಣದಿಂದ ನಾವು ಅದನ್ನು ತೆಗೆದುಕೊಂಡು ಪ್ರೋಸೆಸ್ ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಬಟ್ ಫಾರಂ ನಂಬರ್ 6 ಅಂದರೆ ಏನು ಇನ್ಕ್ಲೂಷನ್ಸ್ಗೆ ಮಾರ್ಚ್ 16ನೇ ತಾರೀಕುವರೆಗೂ ನಮಗೆ ಟೈಮ್ ಇದೆ. ಯಾಕೆ ಈ ಮಾರ್ಚ್ 16 ತಾರೀಕು ಹೇಗೆ ಬಂತು ಅಂತಂದರೆ ನಮ್ಮಲ್ಲಿ ಒಂದು ಕ್ಲಿಯರ್ ಕಟ್ ಸರ್ಕ್ಯುಲರಲ್ಲಿ ಇನ್ಸ್ಟ್ರಕ್ಷನ್ ಇದೆ. ನಾಮಿನೇಷನ್ ಯಾವತ್ತು ಕೊನೆಯ ದಿನ ಇರ್ತದೆ 26ನೇ ತಾರೀಕು, -10 ಡೇಸ್ ಅಂದರೆ 10 ದಿನ ಪೂರ್ವದಲ್ಲಿ ಅಂತಂದರೆ ಮಾರ್ಚ್ 16 ಆಗ್ತದೆ. ಅಂದರೆ ಈ ಶನಿವಾರದ ಕೊನೆವರೆಗೂ ಫಾರಂ ನಂಬರ್ 6 ತಗೊಂಡು ಅದನ್ನು ನಾವು ಪ್ರೋಸೆಸ್ ಮಾಡಿ ಈಗ ಬರೋ ಮದರ್ ರೋಲ್ ಜೊತೆ ಸಪ್ಲಿಮೆಂಟ್ರಿ ರೋಲ್ಸ್ ಅಂತ ಏನು ಬರ್ತದೆ ಅದರಲ್ಲಿ ನಾವು ನಿಯಮಾನುಸಾರ ಅದನ್ನು ತಗೊಂಡು ಅರ್ಜಿನ ಪ್ರೋಸೆಸ್ ಮಾಡಿ ಅಕ್ಸೆಪ್ಟ್ ಮಾಡಿದಲ್ಲಿ ಅದನ್ನು ಸೇರ್ಪಡೆ ನಾವು ಮಾಡುವಂಥ ನಮ್ಮಲ್ಲಿ ವ್ಯವಸ್ಥೆ ಈಗ ಇದೆ. ಸೊ ಅವರು ಈ 16ನೇ ತಾರೀಕು ಒಳಗೆ ಯಾರಾದರೂ ಅವರು ನಮ್ಮ ಫಾರಂ 6 ಕೊಟ್ಟರೆ ಅದನ್ನು ಪ್ರೋಸೆಸ್ ಮಾಡಿ ನಾವು ಮತದಾರರ ಪಟ್ಟಿಗೆ ಸೇರಿಸೋ ಅವಕಾಶ ಇರ್ತದೆ. ಎರಡನೇದಾಗಿ ನಮ್ಮ ಮತಗಟ್ಟೆಗಳ ಸಂಬಂಧಪಟ್ಟಂತೆ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಟ್ಟು 368 ಮತಗಟ್ಟೆಗಳು ಈಗಾಗಲೇ ಇದೆ. 368 ಮತಗಟ್ಟೆಗಳಲ್ಲಿ ಟೋಟಲ್ ಈಗ ನಮ್ಮಲ್ಲಿರೋ ಟೋಟಲ್ ಮತದಾರರುಗಳು ಹೇಳ್ಬಿಡ್ತೀನಿ. ಆಸ್ ಮದರ್ ರೋಲ್ಸ್ ಪ್ರಕಾರ 16/1/2019 ಮದರ್ ರೋಲ್ಸ್ ಪ್ರಕಾರ ನಮ್ಮಲ್ಲಿ ಗಂಡು ಮತದಾರ ಮೇಲ್ 1,88,716 ಮತದಾರರಿದ್ದಾರೆ. ಮತ್ತು ಫೀಮೇಲ್ ಮತದಾರ ಅಂದರೆ ಹೆಣ್ಣು ಮತದಾರರು 1,67,831 ಮತ್ತು ಅದರ್ಸ್ ಅಂದರೆ ಟ್ರಾನ್ಸ್ಜೆಂಡರ್ಸ್ ಅಂತ ಏನು ಕರಿತೀವಿ ನಾವು, ಅವರು 85 ಜನ ಇದ್ದಾರೆ. ಸೊ ಟೋಟಲ್ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲಿ 3,56,632 ಮತದಾರರು ನಮ್ಮ ಆನೇಕಲ್ ಕ್ಷೇತ್ರದಲ್ಲಿ ಇದ್ದಾರೆ. ಸೊ ಈ ನಂಬರು ಫೈನಲ್ ಅಲ್ಲ, ಯಾಕೆಂತಂದ್ರೆ ಈಗ 16ನೇ ತಾರೀಕುವರೆಗೂ ನಮಗೆ ಆ್ಯಡ್ ಮಾಡ್ಕೊಳ್ಳೋಕೆ ಇನ್ನೂ ಅವಕಾಶ ಇರೋದ್ರಿಂದ ಈ ನಂಬರ್ಸ್ ಜಾಸ್ತಿ ಕೂಡ ಆಗ್ತದೆ. ಆಮೇಲೆ ಇಲ್ಲಿವರೆಗೂ ಮಿಂಚಿನ ನೋಂದಣಿ ಕೂಡ ಮಾರ್ಚ್ 1 ಮತ್ತು 2ನೇ ತಾರೀಕು ಆಗಿದೆ. ನಮ್ಮಲ್ಲೂ ಕೂಡ ಅರ್ಜಿಗಳು ಇನ್ನೂ ಪೆಂಡಿಂಗ್ ಇರೋದ್ರಿಂದ ಈ ನಂಬರ್ಸ್ ಕೂಡ ಜಾಸ್ತಿ ಆಗ್ತದೆ. ಆಮೇಲೆ ನಮ್ಮಲ್ಲಿ ಟೋಟಲ್ ನಿಮ್ಗೆ ಹೇಳಿದಾಗೆ 368 ಮತಗಟ್ಟೆಗಳು ಏನಿದೆ ಅದರಲ್ಲಿ ನಮ್ಮಲ್ಲಿ ಅರ್ಬನ್ನಲ್ಲಿ ನಮಗೆ 171 ಮತಗಟ್ಟೆಗಳು ಅರ್ಬನ್ ವ್ಯಾಪ್ತಿಯಲ್ಲಿ ಬರ್ತದೆ ಮತ್ತು 197 ನಮ್ಮ ರೂರಲ್ ವ್ಯಾಪ್ತಿಯಲ್ಲಿ ಮತಗಟ್ಟೆಗಳು ಬರುವಂಥ ಮತಗಟ್ಟೆಗಳಾಗ್ತದೆ. ಮತ್ತು ನಾವು ವಲ್ನರಬಲ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಏನು ಹೇಳ್ತೀವಿ, ಈಗ 4 ಮತಗಟ್ಟೆಗಳು ಕಿತ್ತಗಾನಹಳ್ಳಿ ಇರುವ 4 ಮತಗಟ್ಟೆಗಳನ್ನು ವಲ್ನರಬಲ್ ಅಂತ ಈಗಾಗಲೇ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ಮತ್ತು ಕ್ರಿಟಿಕಲ್ ಪೋಲಿಂಗ್ ಸ್ಟೇಷನ್ಸ್ 72 ಅಂತ ಹೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಮತ್ತು ಈ ಬಾರಿ ಪಿಂಕ್ ಪೋಲಿಂಗ್ ಬೂತ್ ಅಂತ ಲಾಸ್ಟ್ ಟೈಮ್ ಏನು ಕರಿತಿದ್ದು ಅದನ್ನ ಈಗ ಸಖಿ ಅಂತ ಪೋಲಿಂಗ್ ಸ್ಟೇಷನ್ಸ್ ಅಂತ ಈಗ ಅದನ್ನ ಮರುನಾಮಕರಣ ಮಾಡಲಾಗಿದೆ. ಸಖಿ ಪೋಲಿಂಗ್ ಸ್ಟೇಷನ್ಸ್ ಈಗ ನಾವು ಒಂದು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ 2 ಸಖಿ ಪೋಲಿಂಗ್ ಸ್ಟೇಷನ್ಸ್ ಇರುತ್ತೆ. ಒಂದು ರೂರಲ್ ವ್ಯಾಪ್ತಿಯಲ್ಲಿ ಇರ್ತದೆ, ಮತ್ತೊಂದು ಅರ್ಬನ್ ವ್ಯಾಪ್ತಿಯಲ್ಲಿ. 2 polling station Sakhi polling stations ಅಂತ ನಾವು ಮಾಡೋದಂತ ಇದ್ದೀವಿ. ಅದೇ ರೀತಿ ಮಾಡೆಲ್ ಪೋಲಿಂಗ್ ಸ್ಟೇಷನ್ಸ್ ಅಂತ ಹೇಳಿ 2 ಇರುತ್ತೆ. ಮಾಡೆಲ್ ಪೋಲಿಂಗ್ ಸ್ಟೇಷನ್ ಅದೇ ರೀತಿ 2, ಒಂದು ಅರ್ಬನ್ ಮತ್ತು ಒಂದು ರೂರಲ್. ಮತ್ತು ಈಗ ನಮ್ಮಲ್ಲಿ ಮತದಾರರ ಸಹಾಯವಾಣಿ ಅಂತೇಳಿ ಈಗಾಗಲೇ ರಾಜ್ಯವ್ಯಾಪಿ ಏನಿದೆ 1950, ಇದು ನಮ್ಮ ರಾಜ್ಯವ್ಯಾಪಿ ಇರುವಂಥ ವೋಟರ್ ಹೆಲ್ಪ್ಲೈನ್ ಅಂತ ಏನು ಕರಿತೀವಿ. ಅದೇ ರೀತಿ ನಮ್ಮಲ್ಲಿ ಕೂಡ ನಾವೀಗ ಆನೇಕಲ್ ಸಂಬಂಧಪಟ್ಟಂಗೆ ಟೋಲ್ ಫ್ರೀ ನಂಬರ್ ಕೂಡ ನಾವು ಮಾಡಿದ್ದೀವಿ. ಟೋಲ್ ಫ್ರೀ ನಂಬರ್ ಬಂದು 7349163224. ಇದು ನಮ್ಮ ಆನೇಕಲ್ ಸಂಬಂಧಪಟ್ಟಂತೆ ಇರುವಂಥ ನಮ್ಮ ಟೋಲ್ ಫ್ರೀ ಹೆಲ್ಪ್ಲೈನ್. ಯಾವುದೇ ವೋಟರ್ ಎನ್ರೋಲ್ಮೆಂಟ್ ರಿಲೇಟೆಡ್ ಇಶ್ಯೂಸ್ ಇದ್ದರೆ ಅದಕ್ಕೆ ನೀವು ಫೋನ್ ಮಾಡಿ ನಮಗೆ ಹೇಳ್ಬೋದು. ಅದೇ ರೀತಿ ಈಗ ಚುನಾವಣೆ ಘೋಷಣೆ ಆದ ನಂತರ ನಮ್ಮಲ್ಲಿ ಈಗ ಆಗಲೇ ಮಾದರಿ ನೀತಿ ಸಂಹಿತೆ ಜಾರಿಯಾಗಿರುತ್ತೆ. ಸೊ ಮಾದರಿ ನೀತಿ ಸಂಹಿತೆ ಜಾರಿಯಾಗಿದ್ರಿಂದ ನಾವು ಹಲವಾರು ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಮಗೆ ಮಾಡೆಲ್ ಈಗ ಫ್ಲೈಯಿಂಗ್ ಸ್ಕ್ವಾಡು ಮತ್ತು ಸ್ಟ್ಯಾಟಿಕ್ ಸರ್ವೇಲೆನ್ಸ್ ಟೀಮ್ ಅಂತ, ಮತ್ತು video viewing team, video surveillance team ಮತ್ತು ಈ ಥರ 4 ತಂಡಗಳಿರ್ತದೆ. ಸೊ ಫ್ಲೈಯಿಂಗ್ ಸ್ಕ್ವಾಡ್ಸು ನಾವು ನಮ್ಮಲ್ಲಿ 3 ಹೋಬಳಿಗಳಿದೆ. 3 ಹೋಬಳಿಗಳಿಗೆ ನಾವು ಎರಡೆರಡು ಫ್ಲೈಯಿಂಗ್ ಸ್ಕ್ವಾಡನ್ನು ಈಗಾಗಲೇ ನಿಯೋಜನೆ ಮಾಡಿದ್ದೀವಿ. ಅವರು ಏನಾದರೂ ಮಾಡೆಲ್ ಕೋಡ್ ಆಫ್ ಕಾಂಡಕ್ಟ್ ನೀತಿ ಸಂಹಿತೆ ಉಲ್ಲಂಘನೆ ಆದಲ್ಲಿ ಅವರು ತಕ್ಷಣ ಹೋಗಿ ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಪರಿಶೀಲನೆ ಮಾಡಿ ಅದರ ಪ್ರಕಾರ ನಿಯಮಾನುಸಾರ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳುವಂಥದ್ದು ಜವಾಬ್ದಾರಿ ಫ್ಲೈಯಿಂಗ್ ಸ್ಕ್ವಾಡ್ಗಿರ್ತದೆ. ಅದೇ ರೀತಿ ನಮ್ಮಲ್ಲಿ ಈಗ 6 ಕಡೆ ನಾವು ಸ್ಟ್ಯಾಟಿಕ್ ಸರ್ವೇಲೆನ್ಸ್ ಟೀಮ್, ಅಂದರೆ ಈ ಸ್ಟ್ಯಾಟಿಕ್ ಸರ್ವೇಲೆನ್ಸ್ ಟೀಮ್ ಅಂತಂದರೆ ಅವರು ನಮ್ಮ ಚೆಕ್ ಪೋಸ್ಟ್ಸ್ ಏನು ಕಾಣ್ತದೆ ನಿಮಗೀಗ, ಅದು ಒಂದು ಸರ್ಜಾಪುರ ಬಾರ್ಡ್ರಲ್ಲಿ ಒಂದು ಚೆಕ್ ಪೋಸ್ಟ್ ಮಾಡಿದ್ದೀವಿ. ಅದೇ ರೀತಿ ಒಂದು ಅತ್ತಿಬೆಲೆ ಬಾರ್ಡ್ರಲ್ಲಿ ಮಾಡಿದ್ದೀವಿ, ಒಂದು ಬನ್ನೂರು ಬಾರ್ಡ್ರಲ್ಲಿ ಒಂದು ಮಾಡಿದ್ದೀವಿ, ಅದೇ ರೀತಿ ಹೆಬ್ಬಗೋಡಿ ಬಾರ್ಡ್ರಲ್ಲಿ. ಈ ರೀತಿ ನಾವು 6 ಚೆಕ್ ಪೋಸ್ಟ್ಗಳನ್ನು ನಾವು ಈಗಾಗಲೇ ಮಾಡಿರ್ತೀವಿ. ಇನ್ನು ಇದೆಲ್ಲ ಇರಬೇಕಲ್ಲ, ಸಮಂದೂರು ಒಂದಿದೆ, ಹೌದು, ಸಮಂದೂರು ಕೂಡ ಒಂದು ಚೆಕ್ ಪೋಸ್ಟನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಅದೇ ರೀತಿ ನಾವು 6 ಫ್ಲೈಯಿಂಗ್ ಸ್ಕ್ವಾಡ್ ಆಯಿತು, 6 ಚೆಕ್ ಪೋಸ್ಟ್ಗಳಾಯಿತು, ಮತ್ತು ವಿಡಿಯೋ ಸರ್ವೇಲೆನ್ಸ್ ಟೀಮು ಕೂಡ ಒಂದು ಹೋಬಳಿಗೆ ಒಂದು ವಿಡಿಯೋ ಸರ್ವೇಲೆನ್ಸ್ ಟೀಮ್. ಇದು ಏನಾಗ್ತದೆ ಅಂತ ಯಾವುದಾದ್ರೂ ರ್ಯಾಲಿ ಮತ್ತು ಇನ್ನೊಂದು ಪ್ರೊಸೀಡಿಂಗ್ಸು, ಪ್ರೊಸೆಷನ್ನು, ಮೀಟಿಂಗ್ಸ್ ಆದಲ್ಲಿ ವಿಡಿಯೋ ಸರ್ವೇಲೆನ್ಸ್ ಟೀಮ್ ಅವರು ಹೋಗಿ ಅಲ್ಲಿ ಅವರು ಅಭ್ಯರ್ಥಿಯ ಚುನಾವಣಾ ವೆಚ್ಚವನ್ನು ಎಷ್ಟು ಖರ್ಚು ಮಾಡಿದ್ದಾರೆ ಅನ್ನೋ ನಾವು ಅಸೆಸ್ ಮಾಡೋ ನಿಟ್ಟಿನಲ್ಲಿ ಅವರು ಹೋಗಿ ಮೀಟಿಂಗ್ ನಡೆಯೋಕ್ಕೆ ಮುಂಚೆನೇ ಹೋಗಿ ಅವರು ವಿಡಿಯೋ ಕವರೇಜ್ ಮಾಡಿಕೊಂಡು ಬಂದಿರ್ತಾರೆ. ಈ ವಿಡಿಯೋ ಕವರೇಜ್ ಮಾಡಿ ಬಂದಮೇಲೆ ನಮ್ಮಲ್ಲಿ ಒಂದು ರೇಟ್ ಚಾರ್ಟ್ ಅಂತ ಒಂದು ನಮ್ಮಾಗಲೇ ಈಗ RO ಸಾಹೇಬ್ರದ್ರ ಇವರು ಜಿಲ್ಲಾಧಿಕಾರಿಗಳು ರಾಮನಗರ ಇವರಾಗಲೇ ಒಂದು ರೇಟ್ ಚಾರ್ಟ್ ಕೊಟ್ಟಿರ್ತಾರೆ. ಆ ರೇಟ್ ಚಾರ್ಟ್ ಅನುಗುಣವಾಗಿ ಪ್ರತಿ ಅಭ್ಯರ್ಥಿಯು ಕೂಡ ನಾವು ಅವರು ಎಕ್ಸ್ಪೆಂಡಿಚರನ್ನು ಬುಕ್ ಮಾಡೋಂಥ ಕೆಲಸವನ್ನು ಕೂಡ ಮಾಡಬೇಕು. ಫಾರ್ ಎಕ್ಸಾಂಪಲ್ ಏನು ಅಂತಂದರೆ, ಈಗ ಏನಾದರೂ ಒಂದು ಈಗ ಪಾರ್ಟಿ ವತಿಯಿಂದ ಅಥವಾ ಅಭ್ಯರ್ಥಿ ವತಿಯಿಂದ ಏನೋ ಒಂದು ರ್ಯಾಲಿ ಆದಾಗ ಒಂದು ಕ್ಯಾಪ್ ಈಗ ಯಾರು ಪಾರ್ಟಿ ವರ್ಕರ್ಗೋ ಅಥವಾ ಅಲ್ಲಿ ಬಂದ ಜನಕ್ಕೆ ಕೊಟ್ಟರೆ ಒಂದು ಕ್ಯಾಪ್ಗೆ ಇಷ್ಟು ರೂಪಾಯಿ ಅಂತ ಈಗ ದರ ನಿಗದಿ ಮಾಡಿಬಿಟ್ಟಿರ್ತೀವಿ. ಅಂದರೆ ಫಾರ್ ಎಕ್ಸಾಂಪಲ್ ಈಗ ಕ್ಯಾಪ್ಗೆ 50 ರೂಪಾಯಿ ಅಂತೇನೋ ಫಿಕ್ಸ್ ಮಾಡಿದ್ದಾರೆ, 70 ರೂಪಾಯಿ ಅಂತ ಫಿಕ್ಸ್ ಮಾಡಿದ್ದಾರೆ ವಿತ್ ಸಿಂಬಲ್, ಪಾರ್ಟಿ ಸಿಂಬಲ್ ಇದ್ದರೆ 70 ರೂಪಾಯಿ. ಅಂದರೆ ಇದ್ರ ಉದ್ದೇಶ ಏನು ಅಂತಂದರೆ, ಈಗ ಅವ್ನು ಕ್ಯಾಪು 50 ರೂಪಾಯಿಗೆ ಕೊಡ್ಬೋದು ಅಭ್ಯರ್ಥಿ, ಬಟ್ ಅವ್ನು ಮಿನಿಮಮ್ಮು ಅವರು 70 ರೂಪಾಯಿನೇ ಅದಕ್ಕೆ ದರ ಅಂತ ನಾವು ನಿಗದಿ ಮಾಡಿಬಿಟ್ಟಿರ್ತೀವಿ. ಸೊ ಅದ್ರ ಕಡಿಮೆ ಅವರು ಅಭ್ಯರ್ಥಿಗಳು ಅವರು ಅದನ್ನು ರೇಟ್ ಫಿಕ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಇದು ಯಾಕೆ ಅಂತಂದರೆ, ಒಂದು ಲೋಕಸಭಾ ಚುನಾವಣೆಗೆ ಒಂದು ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬ ಅಭ್ಯರ್ಥಿಯು 70 ಲಕ್ಷ ಅವರಿಗೆ ಖರ್ಚು ಮಾಡುವಂಥ ಅವಕಾಶ ಚುನಾವಣಾ ಆಯೋಗ ಕೊಟ್ಟಿರ್ತದೆ. ಆ ಮಿತಿಯೊಳಗಡೆ ಖರ್ಚು ಮಾಡಬೇಕು. ಮತ್ತು ನಮ್ಮಲ್ಲೂ ಕೂಡ ಎಕ್ಸ್ಪೆಂಡಿಚರ್ ಮಾನಿಟರಿಂಗ್ ಟೀಮ್ ಅಂತ ಏನಿರ್ತದೆ, ಅಸಿಸ್ಟೆಂಟ್ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಒಬ್ಬರು ಇರ್ತಾರೆ, ಮತ್ತು ಅದ್ರ ಜೊತೆಗೆ ಒಂದು ಅಕೌಂಟಿಂಗ್ ಟೀಮ್ ಕೂಡ ಇರ್ತದೆ. ಅವರು ಏನು ಮಾಡ್ತಾರೆ, ಅಭ್ಯರ್ಥಿಗಳ ನಾಮಿನೇಷನ್ ಆದ ತಕ್ಷಣ ಅವರುಗಳು ಅವರ ಎಕ್ಸ್ಪೆಂಡಿಚರ್ನ 2 ದಿನಕ್ಕೊಮ್ಮೆ ಒಂದು ತಾಳೆ ಮಾಡಿಕೊಂಡು ನಮ್ಮಲ್ಲಿ ಕೂಡ ಒಂದು ಶ್ಯಾಡೋ ರಿಜಿಸ್ಟರ್ನ ಮೇಂಟೈನ್ ಮಾಡ್ಕೊಂಡಿರ್ತೀವಿ. ಅವರು ಮೇಂಟೈನ್ ಮಾಡ್ತಿರೋ ಅಕೌಂಟ್ಸು ನಮ್ಮಲ್ಲಿರೋ ಅಕೌಂಟ್ಸ್ಗೆ ತಾಳೆ ಆಗ್ತಿದೆ ಅಂತ ಎವ್ರಿ 2 ಡೇಸ್ ನಾವು ಅದನ್ನು ತಾಳೆ ಮಾಡ್ಕೊಡ್ತೀವಿ. ಯಾಕೆ ಅಂತಂದರೆ ಅವ್ರೇನಾದ್ರು ಕಡಿಮೆ ಎಕ್ಸ್ಪೆಂಡಿಚರ್ ತೋರಿಸ್ತಾ ಇದ್ರೆ ನಾವು ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇದೀವಿ, ನೀವು ಈ ಥರ ಮಾಡಿದ್ದೀರಾ, ಇಷ್ಟಿಷ್ಟು ಆಗಿದೆ, ನೀವು ನಿಮ್ಮ ಲೆಕ್ಕನ ನೀವು ಸರಿ ಮಾಡ್ಕೊಳ್ಳಿ ಅಂತ ನಾವು ಹೇಳ್ಕೊತೀವಿ. ಇಷ್ಟ ಆದಮೇಲೆ ಈಗ ಸುವಿಧಾ ಅಂತ ಒಂದು ಅಪ್ಲಿಕೇಶನ್ ಇದೆ ಈ ಸರಿ. ಸುವಿಧಾ ಅಂತಂದರೆ ಎಲ್ಲ ಪರ್ಮಿಷನ್ಸ್ ಕೊಡೋವಂಥ ವಿಚಾರ. ಈಗ ಯಾವುದೇ Political ಮೀಟಿಂಗ್ಸು, ರ್ಯಾಲೀಸು ಯಾವುದೇ ಆಗಲಿ ಇದನ್ನು ನಾವು ಸುವಿಧಾ ಮುಖಾಂತರ ಕೊಡಬೇಕಾಗ್ತದೆ. ಇದು prior 48 hours prior to the meeting ಅವರು ನಮಗೆ ಎಲ್ಲ ರಾಜಕೀಯ ಪಕ್ಷದವರು ಕಡ್ಡಾಯವಾಗಿ ನಮಗೆ ಮೀಟಿಂಗ್ ಪರ್ಮಿಷನ್ನ ಸುವಿಧಾದಿಂದ ಕೂಡಲೇ ನಾವು ಕೊಡಲೇಬೇಕಾಗ್ತದೆ. ಮತ್ತು ಇನ್ನೊಂದು ಸಿ ವಿಜಿಲ್ ಅಂತ ಈಗ ಒಂದು ಆ್ಯಪ್ ಬಂದಿದೆ. ಈಗ ಏನಂತಂದರೆ ಎಲ್ಲ ಜನಸಾಮಾನ್ಯರು ಕೂಡ ಯಾವುದೇ ಒಂದು model code of conduct violation ಅಂದರೆ ಮಾದರಿ ನೀತಿ ಸಂಹಿತೆ ಏನಾದ್ರು ಉಲ್ಲಂಘನೆ ಆದಲ್ಲಿ ಅವರು ಇಮಿಡಿಯೇಟಾಗಿ ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಪ್ಲೇಸ್ಟೋರಿಂದ ಜನರು ಅದರಲ್ಲಿ ಏನಾದರೂ ಕಂಡು ಬಂದಲ್ಲಿ ಫೋಟೋ ತೆಗೆದು ಅವರು ಸಬ್ಮಿಟ್ ಮಾಡ್ಬೋದು. ಆಗ ಏನಾಗ್ತದೆ, ಅವ್ರು ಇರೋ ಲೊಕೇಶನಿಂದ ಆಟೋಮೆಟಿಕ್ ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತದೆಯೋ ಅದು ಆಟೋಮೆಟಿಕ್ ಪಿಕ್ ಮಾಡ್ಕೊಳ್ಳುತ್ತೆ. ಯಾಕಂದರೆ ಲೊಕೇಶನ್ ಮೇಲೆ ಅದು ಆಗಲೇ ಮ್ಯಾಪ್ ಆಗೋಗ್ಬಿಟ್ಟಿದೆ. ಅದು ಇಮಿಡಿಯೇಟ್ ಆಗಿ ನಮ್ಮ ಡಿಸ್ಟ್ರಿಕ್ಟ್ DCC ಅಂತ ಒಂದಿರ್ತದೆ, ಡಿಸ್ಟ್ರಿಕ್ಟ್ ಕೋಆರ್ಡಿನೇಟಿಂಗ್ ಕಮಿಟಿ ಅಂತ, ಅವರು ನಿಯರೆಸ್ಟ್ ಫ್ಲೈಯಿಂಗ್ ಸ್ಕ್ವಾಡ್ನೇ ಅದನ್ನು ಆ ಕಂಪ್ಲೇಂಟ್ನ ಅಸೈನ್ ಮಾಡ್ತಾರೆ. ಅಸೈನ್ ಮಾಡಿದ್ದ 100 ನಿಮಿಷಗಳ ಒಳಗಡೆ ವಿದಿನ್ 100 ಮಿನಿಟ್ಸು ಅಲ್ಲಿಗೆ ಅವರು ಫ್ಲೈಯಿಂಗ್ ಸ್ಕ್ವಾಡ್ನವ್ರು ಹೋಗಿ ಏನಿದೆ ಇಶ್ಯೂ ಅಂತ ಅಲ್ಲಿ ಅಸೆಸ್ ಮಾಡಿ ಅದ್ರ ಮೇಲೆ ಒಂದು ರಿಪೋರ್ಟ್ ಹಾಕಿ ಸಬ್ಮಿಟ್ ಮಾಡಬೇಕು. ಇಲ್ಲ ಫೈಲ್ ಕೇಸ್ ರಿಜಿಸ್ಟರ್ ಮಾಡಿ ಅಂತ ಹೇಳಬೇಕು, ಅಥವಾ ಇಲ್ಲ ಇದು ಸುಳ್ಳು ಅಂತ ಕಂಡು ಬಂದಲ್ಲಿ ಅವರು ಸುಳ್ಳು ಮಾಹಿತಿ ಕೊಟ್ಟಿದ್ದಾರೆ ಅಂತೇಳಿ ಕೇಸ್ನ ಕ್ಲೋಸ್ ಮಾಡಬೇಕು. ಈ ವ್ಯವಸ್ಥೆಯನ್ನು ಕೂಡ ಈ ಸರಿ ನಮ್ಮ ಚುನಾವಣಾ ಆಯೋಗದಿಂದ ಆಗಿದೆ. ಸೊ ಇದಿಷ್ಟು ಸಂಬಂಧಪಟ್ಟಂಗೆ ನಾವು ಜಿಲ್ಲಾ ಈಗ ನಮ್ಮ ಆನೇಕಲ್ ಸಂಬಂಧಪಟ್ಟಂಗೆ ನಾವೆಲ್ಲ ರೀತಿಯಾದ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ಮತ್ತು ಮತದಾರರ ಜಾಗೃತಿ ಕೂಡ ನಾವು ಸ್ವೀಪ್ ಅಡಿಯಲ್ಲಿ ನಮ್ಮ ಕಾರ್ಯನಿರ್ವಾಹಕ ಅಧಿಕಾರಿಗಳು ಕೂಡ ಸ್ವೀಪ್ ವ್ಯಾಪ್ತಿಯಲ್ಲಿ ಏನೇನು EVM demonstrations ಎಲ್ಲ ಕೂಡ ಈಗ ನಡೀತಾ ಇದೆ. ಮತ್ತು ನಮ್ಮ ಎಲ್ಲ MCC teams ಅಂದರೆ flying squad, static surveillance team ಎಲ್ಲರೂ ಅವರವರ ನಿರ್ದಿಷ್ಟ ಪ್ರದೇಶದಲ್ಲಿ ಈಗಾಗಲೇ ಅವರು ಇದ್ದಾರೆ, ಕೆಲಸನೂ ಕೂಡ ಮಾಡ್ತಿದ್ದಾರೆ. ಸೊ ಹಾಗಾಗಿ ನಾವೀಗ ಸಂಪೂರ್ಣವಾಗಿ ನಾವು ಎಲೆಕ್ಷನ್ನು ಟ್ರಾನ್ಸ್ಪರೆಂಟ್ ಆಗಿ ಮಾಡೋಕ್ಕೆ ನಾವೆಲ್ಲ ನಮ್ಮ ತಾಲೂಕು ವತಿಯಿಂದ ಆಗಲಿ, ನಮ್ಮ ARO ವತಿಯಿಂದ ಆಗಲಿ, ನಮ್ಮ ಸ್ಟಾಫಿಂದ ಆಗಲಿ, ನಮ್ಮ RO ವತಿಯಿಂದ ಆಗಲಿ ನಾವೆಲ್ಲ ಸಂಪೂರ್ಣ ಸನ್ನದ್ಧವಾಗಿದ್ದೀವಿ.